ತೋಟಪಟ್ಟಿಗಳಿಗೆ ನಿರಂತರ ವಿದ್ಯುತ್ ನೀಡಿ ಶಾಸಕ ರಾಜು ಕಾಗೆ ಹೆಸ್ಕಾಂ ಅಧಿಕಾರಿಗಳಿಗೆ ಸೂಚನೆ. ಕಾಗವಾಡ ಮತಕ್ಷೇತ್ರದ ತೋಟಪಟ್ಟಿಗಳಲ್ಲಿ ನಿರಂತರ ವಿದ್ಯುತ್ ನೀಡುವಂತೆ ಹೆಸ್ಕಾಂ ಅಧಿಕಾರಿಗಳಿಗೆ ಶಾಸಕ ರಾಜು ಕಾಗೆ ಸೂಚನೆ ನೀಡಿದ್ದಾರೆ.
ಮಜರಿ ಕನ್ನಡ ತಳಿ ಮನ್ಸೂರಿ ಮತ್ತು ಉಗಾರ್ ನಡಬಾರ್ಕ ಕನ್ನಡದಾಗ ಈ ರಾತ್ರಿ ತೆಗಿಲಾಕಂದ್ರೆ ಏನಾಗ್ತಾವ್ರಿ? ಕುರಿ ಕಾಡ ಅಕ್ಕಿ ಕೋಳಿ ತುಡು ಮಾಡ್ತಾರೆ ಒಂದು. ಎರಡನೇದು ಅಡಿಗೆ ಹೆಂಗೆ ಮಾಡ ಹುಡುಗರು ಎಕ್ಸಾಮ್ ಇವೆಲ್ಲ ಪ್ರಾಬ್ಲಮ್ ಇದಾವು. ನಾನು ನಿನ್ನೆ ಮಾತಾಡಿದ ಪ್ರಕಾರ ಮಾಡ್ರಿ ಅದನ್ನು. ನೀವು ತ್ರೀ ಪೇಜ್ ಕೊಡ್ಬೇಡ್ರಿ ಸ್ವಾಮಿ. ತ್ರೀ ಪೇಜ್ 7 ತಾಸು ನೀವೇನು ಕುಡಿದು ಕೊಡ್ರಿ, ಆದ್ರೆ ಸಿಂಗಲ್ ಪೇಜ ಜನರಿಗೆ 24 ತಾಸು ಕೊಡ್ರಿ. ಆ ಮೇಡಮ್ಗೂ ಹೇಳಿದೇನ್ರಿ, ನಾವು ಇಟ್ಟೆಲ್ಲ ಸಹಕಾರ ಕೊಡ್ಲಾಕತ್ರ ಮತ್ತೆ ನೀವು ಹಿಂಗೆ ಮಾಡಕ್ ಹೋಗ್ಬೇಡ್ರಿ. ಅದು
ಇಲ್ಲ ಇಲ್ಲ ಸರ್, ನಾ ಕೊಡ್ಸೀನಿ ಸರ್. ನಿನ್ನೆ ಅದ ನನಗೆ ಗೊತ್ತಿಲ್ಲ, ಅವ್ರ ಮಾಡಿದ್ರು ಸರ್.
ಎಲ್ಲಿ ಯಾವುದೇ ಊರ್ದು ರಾತ್ರಿ ಕಂಪ್ಲೇಂಟ್ ಬರ್ಕೂಡುದು. Okay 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 okay.
Okay sir, okay sir, okay sir.
Punch ನ್ಯೂಸ್ಗಾಗಿ ಶೇಡ್ವಾಳದಿಂದ ಬಸವರಾಜ್ ತಾರ್ದಾಳೆ.